ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಲಕ್ಷ್ಮಣನು ರಾಮನ ಬಳಿಗೆ ಹೋದುದು ಎಂಬ 38ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಸುಗ್ರೀವನು ಆ ವಾನರರು ಕೊಟ್ಟ ಕಾಣಿಕೆಯನ್ನು ಅಂಗೀಕರಿಸಿ ಅವರೆಲ್ಲರನ್ನೂ ಪ್ರಿಯವಾಕ್ಯಗಳಿಂದ ಮನ್ನಿಸಿ ಕಳುಹಿಸಿದನು. ತಾನು ನಿಯಮಿಸಿದ ಕಾರ್ಯವನ್ನು ತನ್ನ ಮನಸ್ತೃಪ್ತಿಯಾಗುವಂತೆ ನಿರ್ವಹಿಸಿ ಬಂದ ಆ ವಾನರ ದೂತರೆಲ್ಲರನ್ನೂ ಸನ್ಮಾನಿಸಿದ ಮೇಲೆ ಸುಗ್ರೀವನ ಮನಸ್ಸಿಗೆ ನೆಮ್ಮದಿಯುಂಟಾಯಿತು. ಇನ್ನು ಮಹಾಬಲಾಢ್ಯನಾದ ರಾಮನು ತಾನು ಕೃತಾರ್ಥನೆಂದೆಣಿಸಿ ಸಂತೋಷ ಪರವಶನಾಗಿದ್ದನು. ಇಷ್ಟರಲ್ಲಿ ಲಕ್ಷ್ಮಣನು ವಾನರಾಗ್ರೇಸರನಾದ ಆ ಸುಗ್ರೀವನನ್ನು ಕುರಿತು ವಿನಯ ವಾಕ್ಯಗಳನ್ನಾಡಿ ಸಂತೋಷಪಡಿಸುತ್ತಾ ಆತನೊಡನೆ, ಎಲೆ ಸೌಮ್ಯನೇ, ನಿನಗೆ ಇಷ್ಟವಿದ್ದ ಪಕ್ಷದಲ್ಲಿ ನೀನು ಈಗಲೇ ಇಲ್ಲಿಂದ ಹೊರಡು, ರಾಮನ ಬಳಿಗೆ ಹೋಗುವೆವು ಎಂದನು. ಇದನ್ನು ಕೇಳಿ ಸುಗ್ರೀವನು ಪರಮ ಸಂತುಷ್ಟನಾಗಿ ಲಕ್ಷ್ಮಣನನ್ನು ಕುರಿತು, ಎಲೈ ಮಹಾತ್ಮನೇ, ಅದಕ್ಕೆ ತಡೆಯೇನು? ನಡೆ, ರಾಮನ ಬಳಿಗೆ ಹೋಗುವೆವು. ನಾನು ನಿಮ್ಮಾಜ್ಞೆಯನ್ನು ಅನುವರ್ತಿಸಿ ನಡೆಯುವವನೇ ಹೊರತು ಸ್ವತಂತ್ರನಲ್ಲ ಎಂದನು. ಹೀಗೆ ಸುಗ್ರೀವನು ಲಕ್ಷ್ಮಣನೊಡನೆ ಹೇಳಿ ಆಮೇಲೆ ತಾರೆಯನ್ನು ಇತರ ಸ್ತ್ರೀಯರನ್ನು ಅಂತಃಪುರಕ್ಕೆ ಹೋಗುವಂತೆ ಅನುಜ್ಞೆಯನ್ನು ಕೊಟ್ಟು ಕಳುಹಿಸಿಬಿಟ್ಟನು. ಆಮೇಲೆ ಅಲ್ಲಿದ್ದ ಕೆಲವು ವಾನರ ಸೇವಕರನ್ನು ನೋಡಿ, ಎಲೈ ವಾನರರೇ, ಬನ್ನಿರಿ ಎಂದು ಗಟ್ಟಿಯಾಗಿ ಕೂಗಿದನು. ಇದನ್ನು ಕೇಳಿದೊಡನೆ ಅಂತಃಪುರ ಸ್ತ್ರೀಯರನ್ನು ನೋಡುವುದಕ್ಕೆ ಅರ್ಹರಾಗಿದ್ದ ಕೆಲವು ವಾನರರು ಬೇಗನೆ ಬಂದು ವಿನಯದಿಂದ ಕೈಮುಗಿದು ನಿಂತರು. ಆಗ ಸುಗ್ರೀವನು ಆ ವಾನರರನ್ನು ನೋಡಿ, ಎಲೈ ವಾನರರೇ, ಶೀಘ್ರದಲ್ಲಿ ನನ್ನ ಪಲ್ಲಕ್ಕಿಯನ್ನು ತೆಗೆದುಕೊಂಡು ಬನ್ನಿರಿ ಎಂದನು. ಆ ಕ್ಷಣವೇ ಶೀಘ್ರಗಾಮಿಗಳಾದ ಕೆಲವು ವಾನರರು ಹೋಗಿ ಸರ್ವೋತ್ತಮವಾದ ಒಂದು ಪಲ್ಲಕ್ಕಿಯನ್ನು ತಂದಿರಿಸಿದರು. ಆಮೇಲೆ ಸುಗ್ರೀವನು ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಇನ್ನು ಪಲ್ಲಕ್ಕಿಯನ್ನೇರು ಎಂದನು. ಸುವರ್ಣಮಯವಾಗಿ ಸೂರ್ಯನಂತೆ ಜ್ವಲಿಸುತ್ತಿರುವ ಆ ಪಲ್ಲಕ್ಕಿಯನ್ನೇರು ಎಂದು ಲಕ್ಷ್ಮಣ ಸುಗ್ರೀವರಿಬ್ಬರು ಏರಿ ಕುಳಿತರು. ಮಹಾಕಾಯವುಳ್ಳ ಕೆಲವು ವಾನರರು ಆ ಪಲ್ಲಕ್ಕಿಯನ್ನು ಹೊತ್ತು ನಿಂತರು. ಆಗಲೇ ಕೆಲವರು ಆ ಪಲ್ಲಕ್ಕಿಯ ಮೇಲೆ ದಿವ್ಯವಾದ ಶ್ವೇತಛತ್ರವನ್ನು ತಂದು ಹಿಡಿದರು. ಕೆಲವು ವಾನರರು ಆ ಪಲ್ಲಕ್ಕಿಯನ್ನು ಸುತ್ತಿ ನಿಂತು ಚಾಮರಗಳನ್ನು ಬೀಸುತ್ತಿದ್ದರು. ಆ ಪಲ್ಲಕ್ಕಿಯ ಮುಂದೆ ಶಂಖಧ್ವನಿಗಳು ಭೇರಿ ಧ್ವನಿಗಳು ಆರಂಭಿಸಲ್ಪಟ್ಟವು. ಕೆಲವು ವಾನರರು ಹೊಗಳು ಭಟ್ಟರಾಗಿ ನಿಂತು ಮಂಗಳ ಸ್ತುತಿಗಳನ್ನು ಆರಂಭಿಸಿದರು. ಹೀಗೆ ಸುಗ್ರೀವನು ತನ್ನ ಸಮಸ್ತ ರಾಜವೈಭವಗಳೊಡನೆ ಲಕ್ಷ್ಮಣನನ್ನು ಕರೆದುಕೊಂಡು ಹೊರಟನು. ಕ್ರೂರ ತೇಜಸ್ಸುಳ್ಳವರಾಗಿಯೂ ಶಸ್ತ್ರಧಾರಿಗಳಾಗಿಯೂ ಇದ್ದ ಕೆಲವು ಕಪಿಭಟರು ಆ ಪಲ್ಲಕ್ಕಿಯನ್ನು ಸುತ್ತಿ ಬರುತ್ತಿದ್ದರು. ಈ ವೈಭವಗಳೊಡನೆಯೇ ಸುಗ್ರೀವನು ರಾಮನಿರುವ ಸ್ಥಳಕ್ಕೆ ಬಂದು ಸೇರಿದನು. ಶ್ರೀರಾಮ ಸಂಬಂಧದಿಂದ ಸರ್ವೋತ್ತಮವೆನಿಸಿಕೊಂಡ ಆ ಸ್ಥಳಕ್ಕೆ ಬಂದೊಡನೆಯೇ ಮಹಾ ತೇಜಸ್ವಿಯಾದ ಸುಗ್ರೀವನು ಲಕ್ಷ್ಮಣನೊಡಗೂಡಿ ಪಲ್ಲಕ್ಕಿಯಿಂದ ಕೆಳಗಿಳಿದು ರಾಮನನ್ನು ಕಂಡೊಡನೆಯೇ ಕೈಮುಗಿಯುತ್ತಾ ಮುಂದೆ ಬಂದು ನಿಂತನು. ಹಾಗೆಯೇ ಅಲ್ಲಿದ್ದ ವಾನರರೆಲ್ಲರೂ ರಾಮನ ಮುಂದೆ ಬದ್ಧಾಂಜಲಿಗಳಾಗಿ ನಿಂತರು. ಅಲ್ಲಿದ್ದ ವಾನರರೆಲ್ಲರೂ ಕೈಜೋಡಿಸಿಕೊಂಡು ಸುಗ್ರೀವನ ಸುತ್ತಲೂ ನಿಂತಿದ್ದರು. ಹೀಗೆ ಸಮಸ್ತ ವಾನರರು ಕೈಜೋಡಿಸಿ ನಿಂತಿರಲು ತಾವರೆಯ ಮೊಗ್ಗುಗಳಿಂದ ತುಂಬಿದ ದೊಡ್ಡ ಕೆರೆಯಂತೆ ಕಾಣುತ್ತಿದ್ದ ಆ ಮಹಾಸೇನೆಯನ್ನು ಕಂಡಾಗ ರಾಮನಿಗೆ ಪರಮ ಸಂತೋಷವುಂಟಾಯಿತು. ಸುಗ್ರೀವನು ಮುಂದೆ ಬಂದು ರಾಮನ ಪಾದಗಳೆರಡನ್ನು ಹಿಡಿದು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ರಾಮನು ಅವನನ್ನು ಮೇಲಕ್ಕೆತ್ತಿ ಪ್ರೇಮದಿಂದಲೂ ಗೌರವದಿಂದಲೂ ಆತನನ್ನು ಬಿಗಿಯಾಗಿ ಅಪ್ಪಿಕೊಂಡು, ಎಲೈ ಮಿತ್ರನೇ, ಕುಳ್ಳಿರು ಎಂದನು. ಸುಗ್ರೀವನು ವಿನಯದಿಂದ ನೆಲದ ಮೇಲೆಯೇ ಕುಳಿತನು. ಆಗ ರಾಮನು ಅವನನ್ನು ನೋಡಿ, ಎಲೈ ವೀರನೇ, ಯಾವನು ಧರ್ಮವನ್ನು ಅರ್ಥವನ್ನು ಕಾಲೋಚಿತವಾಗಿ ವಿಭಾಗಿಸಿಕೊಂಡು ಆಯಾ ಕಾಲಗಳಲ್ಲಿಯೇ ಅವನ್ನು ಸೇವಿಸುವನು ಅವನೇ ರಾಜನೆಂದು ಹೇಳಿಸಿಕೊಳ್ಳುವುದಕ್ಕೆ ಯೋಗ್ಯನು. ಧರ್ಮ ಅರ್ಥಗಳೆರಡನ್ನೂ ಬಿಟ್ಟು ಕಾಮವನ್ನೇ ಯಾವನು ಹೆಚ್ಚಾಗಿ ಸೇವಿಸುವನು ಅವನು ಮರದ ಮೇಲೆ ಮಲಗಿ ಮೈಮರೆತವನು. ಕೆಳಗೆ ಬಿದ್ದ ಮೇಲೆ ಎಚ್ಚರಗೊಳ್ಳುವಂತೆ ಅಧೋಗತಿಯನ್ನು ಹೊಂದಿದ ಮೇಲೆಯೇ ಜಾಗರೂಕನಾಗುವನು. ಶತ್ರುಗಳನ್ನು ಕೊಲ್ಲುವುದರಲ್ಲಿಯೂ ಮಿತ್ರರನ್ನು ಆದರಿಸುವುದರಲ್ಲಿಯೂ ಯಾವಾಗಲೂ ಜಾಗರೂಕನಾಗಿದ್ದು ಧರ್ಮ ಅರ್ಥ ಕಾಮಗಳೆಂಬ ತ್ರಿವರ್ಗದ ಫಲವನ್ನು ಕಾಲೋಚಿತವಾಗಿ ಯಾವನು ಸೇವಿಸುವನು ಆ ರಾಜನು ಮಾತ್ರವೇ ತನ್ನ ರಾಜಧರ್ಮವನ್ನು ಚೆನ್ನಾಗಿ ನಿರ್ವಹಿಸಿದವನಾಗುವನು. ಎಲೈ ಶತ್ರುಸೂದನನೇ, ಯುದ್ಧ ಪ್ರಯತ್ನಕ್ಕೆ ತಕ್ಕ ಕಾಲವು ಬಂದೊದಗಿರುವುದು. ಶರದೃತುವು ಪ್ರಾಪ್ತವಾಯಿತು. ಈಗ ನೀನು ನಡೆಸಬೇಕಾದ ಕಾರ್ಯವನ್ನು ಕುರಿತು ನಿನ್ನ ವಾನರ ಮಂತ್ರಿಗಳೊಡನೆ ಚೆನ್ನಾಗಿ ಆಲೋಚಿಸು ಎಂದನು. ಇದನ್ನು ಕೇಳಿ ಸುಗ್ರೀವನು ರಾಮನನ್ನು ಕುರಿತು, ಎಲೈ ಆರ್ಯನೇ, ನಾನು ಬಹುಕಾಲದಿಂದ ಕಳೆದುಕೊಂಡಿದ್ದ ಭಾಗ್ಯವು, ನನ್ನ ಯಶಸ್ಸು, ಶಾಶ್ವತವಾದ ಈ ನನ್ನ ವಾನರ ರಾಜ್ಯವು ನಿನ್ನ ಮತ್ತು ನಿನ್ನ ತಮ್ಮನ ಅನುಗ್ರಹದಿಂದಲೇ ಈಗ ತಿರುಗಿ ನನಗೆ ಲಭಿಸಿರುವವು. ಯಾವನು ತನಗೆ ಬೇರೊಬ್ಬನು ಮಾಡಿದ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡುವುದಿಲ್ಲವೋ ಅವನು ಪುರುಷಾಧಮನು. ಎಲೈ ವೀರನೇ, ಈಗ ನೂರಾರು ಮಂದಿ ವಾನರ ವೀರರು ಸಮಸ್ತ ಭೂಮಿಯನ್ನು ಸುತ್ತಿ ಬಲಾಢ್ಯರಾದ ಅನೇಕ ವಾನರರನ್ನು ಕರೆತಂದಿರುವರು. ದೊಡ್ಡ ದೊಡ್ಡ ಕಾಡುಗಳನ್ನು, ಸಣ್ಣ ವನಗಳನ್ನು, ದುರ್ಗಗಳನ್ನು, ಸಂದುಗೊಂದುಗಳನ್ನು ಹುಡುಕಿ ಅಲ್ಲಲ್ಲಿ ಇದ್ದ ಭಯಂಕರಾಕಾರವುಳ್ಳ ಭಲ್ಲೂಕ ಗೋಲಾಂಗೂಲಗಳೇ ಮೊದಲಾದ ಸೇನೆಯನ್ನು ಕರೆತಂದಿರುವರು.
ದೇವಗಂಧರ್ವಾಂಶದಿಂದ ಹುಟ್ಟಿ ಕಾಮರೂಪಿಗಳಾದ ಅನೇಕ ವಾನರ ವೀರರು ತಮ್ಮ ಸೇನೆಗಳೊಡನೆ ಬಂದಿರುವರು, ಇನ್ನೂ ಬರುತ್ತಲೂ ಇರುವರು. ವೀರರಾದ ಈ ವಾನರ ಶ್ರೇಷ್ಠರಲ್ಲಿ ಕೆಲವರು 100 ವಾನರರೊಡನೆಯೂ, ಕೆಲವರು ಲಕ್ಷ ವಾನರರೊಡನೆಯೂ, ಕೆಲವರು ಕೋಟಿ ವಾನರರೊಡನೆಯೂ, ಕೆಲವರು 10,000 ಮಂದಿ ವಾನರರೊಡನೆಯೂ ಸೇರಿ ಬಂದಿರುವರು. ಮತ್ತು ಈ ವಾನರ ಸೇನಾಧಿಪತಿಗಳಲ್ಲಿ ಕೆಲವರಲ್ಲಿ ಅರ್ಬುದ ಸಂಖ್ಯೆಯುಳ್ಳ ಸೇನೆಯು, ಕೆಲವರಲ್ಲಿ ಕರ್ವವು, ಕೆಲವರಲ್ಲಿ ಮಧ್ಯವು, ಕೆಲವರಲ್ಲಿ ಅಂತವು, ಕೆಲವರಲ್ಲಿ ಸಮುದ್ರವು, ಕೆಲವರಲ್ಲಿ ಪರಾರ್ಧವೂ ಇರುವುದು. ಇಲ್ಲಿ ಸಂಖ್ಯಾವಾಚಕಗಳಲ್ಲಿ ಇದು ಹಿಂದಿನ ಕಾಲದ ಸಂಖ್ಯಾವಾಚಕವಾದುದರಿಂದ ಒಂದು ಸಂಖ್ಯೆಯಿಂದ ಮತ್ತೊಂದು ಮಟ್ಟಕ್ಕೆ ಹೋಗುವಾಗ ಒಂದರಿಂದ ಇನ್ನೊಂದಕ್ಕೆ 10 ಪಟ್ಟು, ಅಂದರೆ ಒಂದೊಂದು ಸೊನ್ನೆಯನ್ನು ಸೇರಿಸಿಕೊಳ್ಳುತ್ತಾ ಹೋದರೆ ಹೆಚ್ಚು ಹೆಚ್ಚಿನ ಸಂಖ್ಯಾನುಗುಣವಾಗಿ ಸಾಗುತ್ತದೆ. ಈ ಸಂಖ್ಯೆಯ ಅನುಗುಣವನ್ನು ತಿಳಿಯಬೇಕೆಂದರೆ ಏಕದಿಂದ ಆರಂಭಿಸಿ ಏಕ, ದಶಕ, ಶತಕ, ಸಹಸ್ರ, ಇದು ನಮಗೆಲ್ಲರಿಗೂ ತಿಳಿದಿರುವಂತಹದ್ದೇ. 1, 10, 100, ಸಾವಿರವೆಂದು. ಅಲ್ಲಿಂದ ಮುಂದೆ ಅದು ದಶಸಹಸ್ರ, ಲಕ್ಷ, ದಶಲಕ್ಷ, ಕೋಟಿ, ದಶಕೋಟಿ, ನಂತರಕ್ಕೆ ಮತ್ತೊಂದು ದಶಕೋಟಿಗೆ ಒಂದು ಸೊನ್ನೆಯನ್ನು ಸೇರಿಸಿದರೆ ಅರ್ಬುದ, ಅದರ ಮುಂದೆ ಸೊನ್ನೆಯನ್ನು ಸೇರಿಸಿದರೆ ದಶಾರ್ಬುದ, ಬೃಂದ, ದಶಬೃಂದ, ಖರ್ವ, ದಶಖರ್ವ, ನಿಖರ್ವ, ದಶನಿಖರ್ವ, ಮಹಾಪದ್ಮ, ದಶಮಹಾಪದ್ಮ, ಶಂಕು, ದಶಶಂಕು, ಸಮುದ್ರ, ದಶಸಮುದ್ರ, ಅಂತ, ದಶಾಂತ, ಮಧ್ಯ, ದಶಮಧ್ಯ, ಪರಾರ್ಧ, ಈ ರೀತಿಯಾಗಿ ಸಂಖ್ಯಾಕ್ರಮವನ್ನು ತಿಳಿಯಬೇಕಾಗುತ್ತದೆ. ಅಷ್ಟರ ಮಟ್ಟಿಗೆ ವಾನರ ಸೇನೆ ವಿಶಾಲವಾಗಿತ್ತು. ರಾಮ, ಮಹೇಂದ್ರ ಪರಾಕ್ರಮವುಳ್ಳವರಾಗಿಯೂ ಮೇರು ಮಂದರ ಪರ್ವತಗಳಂತೆ ಧೀರರಾಗಿಯೂ ವಿಂಧ್ಯ ಮೇರು ಪರ್ವತಗಳಲ್ಲಿ ವಾಸ ಮಾಡತಕ್ಕ ಎಷ್ಟೋ ವಾನರರು ನಿನ್ನ ಕಾರ್ಯಕ್ಕಾಗಿಯೇ ಬರುತ್ತಿರುವರು. ತಾವಾಗಿಯೇ ರಾವಣನನ್ನು ಬಂಧು ಸಹಿತವಾಗಿ ಯುದ್ಧದಲ್ಲಿ ಕೊಂದು ಸೀತೆಯನ್ನು ತಂದು ನಿನಗೊಪ್ಪಿಸಬಲ್ಲ ಮಹಾಧೀರರಾದ ವಾನರರೇ ಬರುತ್ತಿರುವರು ಎಂದನು. ಆಗ ರಾಮನಿಗೆ ಸುಗ್ರೀವನು ತನ್ನ ಆಜ್ಞೆಯನ್ನು ಅನುಸರಿಸಿ ತನ್ನ ಕಾರ್ಯಾರ್ಥವಾಗಿ ಮಾಡಿರುವ ಪ್ರಯತ್ನವನ್ನು ನೋಡಿ ಪರಮ ಸಂತೋಷ ಉಂಟಾಯಿತು. ಹೀಗೆ ಸಂತೋಷದಿಂದ ಉಲ್ಲಾಸ ಹೊಂದಿದ್ದ ರಾಮನು ಆಗ ಅರಳಿದ ನೀಲೋತ್ಪಲದಂತೆ ಪ್ರಿಯದರ್ಶನನಾಗಿದ್ದನು. ಇಲ್ಲಿಗೆ 38ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.